News 5ಗೆ ಸ್ವಾಗತ. ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿ ವತಿಯಿಂದ ಪ್ರತಿಭಟನೆ. ಹೆಚ್ಡಿಕೋಟೆ ಪಟ್ಟಣದ ತಾಲೂಕು ಕಚೇರಿ ಎದುರು ವಿಶ್ವ ಮೂಲ ನಿವಾಸಿಗಳ ದಿನದ ಸಂದರ್ಭದಲ್ಲಿ ಅಖಿಲ ಭಾರತ ಆಗ್ರಹ ದಿನದ ಕರೆಯ ಮೇರೆಗೆ ಹೆಚ್ಡಿಕೋಟೆ ತಾಲೂಕಿನ ಆದಿವಾಸಿಗಳು ಎದುರಿಸುತ್ತಿರುವ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ವಿರುದ್ಧ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಪ್ರತಿಭಟನೆಯ ನೇತೃತ್ವವನ್ನು ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿಯ ಮುಖಂಡರಾದ ಸುನಿಲ್ ವಹಿಸಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಸುನಿಲ್ ಟಿಆರ್, ಹೆಚ್ಡಿಕೋಟೆ ತಾಲೂಕಿನ ಆದಿವಾಸಿ ಹಾಡಿಗಳು ಯಾವುದೇ ಜೀವನಾವಶ್ಯಕ ಸೌಕರ್ಯಗಳಿಂದ ವಂಚಿತವಾಗಿವೆ. ಮನೆ, ಶೌಚಾಲಯ, ಕುಡಿಯುವ ನೀರು, ರಸ್ತೆ, ವಿದ್ಯುತ್, ಅಂಗನವಾಡಿ, ಶಾಲೆ ಇವೆಲ್ಲವೂ ಅಲಭ್ಯವಾಗಿವೆ. ಇದ್ದರೂ ದುಸ್ಥಿತಿಯಲ್ಲಿವೆ. ಮನೆ, ಅಂಗನವಾಡಿ, ಶಾಲೆಗಳ ನಿರ್ಮಾಣಕ್ಕೆ ಅಡ್ಡಿಪಡಿಸುವ ಅರಣ್ಯ ಇಲಾಖೆ ಪ್ರವಾಸೋದ್ಯಮ, ರೆಸಾರ್ಟ್, ಗಣಿಗಾರಿಕೆ, ಸಫಾರಿಗಳಿಗೆ ಉತ್ತೇಜನ ನೀಡುತ್ತಿದೆ. ಈ ಆದಿವಾಸಿಗಳು ಅರಣ್ಯದಲ್ಲಿ ಬದುಕುವ ಹಕ್ಕು ಅಧಿನಿಯಮ ಕಳೆದುಕೊಂಡು ನಾಗರಿಕ ಸಮಾಜದಲ್ಲಿ ಬದುಕುವ ವಿಶ್ವಾಸ, ಚಾಕಚಕ್ಯತೆ ಇಲ್ಲದೆ ಅತಂತ್ರರಾಗಿದ್ದಾರೆ. ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ಗಿರಿಜನ ಅಭಿವೃದ್ಧಿ ಇಲಾಖೆ, ಒಟ್ಟಾರೆ ಸರ್ಕಾರಗಳು ಈ ನೆಲದ ಮೂಲ ನಿವಾಸಿಗಳ ಬದುಕಿನಲ್ಲಿ ಒಂದಷ್ಟು ಪ್ರಗತಿಯನ್ನು ತರಲು ಮಾನವೀಯವಾಗಿ ವರ್ತಿಸೋದು ಅಗತ್ಯ. ಹಾಗಾಗಿ ಇನ್ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಮ್ಮ ಬದುಕಿಗಾಗಿ ಹೋರಾಡುತ್ತಿರುವ ಆದಿವಾಸಿಗಳ ಹಕ್ಕುಗಳನ್ನು ಹಾಗೂ ಈ ಭಾಗದ ಅರಣ್ಯವಾಸಿಗಳ ಹಕ್ಕುಗಳನ್ನು ರಕ್ಷಿಸಲು ಈ ಮೂಲಕ ವಿಶ್ವ ಮೂಲ ನಿವಾಸಿ ದಿನದ ಸಂದರ್ಭದಲ್ಲಿ ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿ ಪರವಾಗಿ ಆಗ್ರಹಿಸುತ್ತೇನೆ ಅಂತ ಹೇಳಿದ್ರು. ಪ್ರತಿಭಟನೆಯ ಮನವಿ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಶ್ರೀನಿವಾಸ್, ಶೌಚಾಲಯ, ಮನೆ, ಕುಡಿಯುವ ನೀರು ಇಂತಹ ಕನಿಷ್ಠ ಮೂಲಭೂತ ಅವಶ್ಯಕತೆಯನ್ನು ಪೂರೈಸಲು ಕ್ರಮ ಕೈಗೊಂಡು ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆ ಮಾಹಿತಿ ಸಂಗ್ರಹಿಸಲು ತಿಳಿಸಿ ಸಮಸ್ಯೆಯನ್ನು ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಆಶ್ವಾಸನೆ ನೀಡಿದರು. ಪ್ರತಿಭಟನೆಯ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳಾದ ಮಹೇಶ್, ಹಾಡಿಯ ಮುಖಂಡರುಗಳಾದ ಗಂಗೆ, ಗೌರಿ, ಕುಮಾರಿ, ರಾಜು, ಮಾಚಮ್ಮ, ಮಾಸ್ತಿ, ಕುಮಾರ, ರವಿ, ಗೌರಮ್ಮ, ನಿಂಗಮ್ಮ, ಪುಷ್ಪ, ಕಾಳಮ್ಮ, ಮಾದೇವಿ, ಪವಿತ್ರ, ಭಾಗ್ಯ ಸೇರಿದಂತೆ ಮೊತ್ತಕೆರೆ ಹಾಡಿ, ಚಿಕ್ಕೆರೆಯೂರು ಹಾಡಿ, ಗೋಳೂರು ಹಾಡಿ, ಆನೆಮಾಳ ಹಾಡಿ, ಹೊಸಳ್ಳಿ ಹಾಡಿ ಜನರು ಕೂಡ ಭಾಗವಹಿಸಿದ್ರು.
ಇದು ಕಾಳಮ್ಮ ಅಂತೇಳಿ ಆಶ್ರಮ ಸ್ಕೂಲ್ ಬರ್ತಾಯಿದ್ದೀನಿ. ನನ್ನ ಕಷ್ಟಗಳು ಹೇಳ್ತಾ ಇದ್ದೀನಿ. ಸರ್ಕಾರದವರು ಆಡಿಯೋದನ್ನ ಎಲೆಕ್ಷನ್ ಬಂದಾಗ ಓಟು ಬೇರೆ ಹಾಕ್ಸ್ತಾರಾ? ಇಲ್ಲ ತಾನೇ? ಎಲೆಕ್ಷನ್ ಬಂದಾಗ ಓಟು ಬೇರೆ ಹಾಕ್ಸಲ್ಲ. ಇದು ಆಡಿಯೋರು ಅಂದ್ಬಿಟ್ಟು ಒಂದ್ ಕಡೆ ತಳ್ಳಿ ಹಾಕ್ತಾ ಇಲ್ಲ, ಇಲ್ಲ, ಎಲ್ರು ಒಂದೇ ಬೂತಿಗೆ ಒಂದೇ ಪೆಟ್ಟಿಗೆ ಹಾಕ್ತಾರೆ ಓಟು ಎಲೆಕ್ಷನ್ ಬಂದಾಗ. ಏನಾದ್ರು ಸರ್ಕಾರದಿಂದ ಕೊಡ್ಬೇಕಾದ್ರೆ ಏನ್ ಮಾಡ್ತಾರೆ, ಆಡಿಯೋರ್ನ ಒಂಥರ ನೋಡ್ತಾರೆ. ಅದು ಅಲ್ಲದೆ ಈ ಸರಿ ಮುಳುಗಡೆ ಅದು ಇದೆಲ್ಲ ಆಯ್ತು. ಒಂದ್ ಕಡೆ ನಮ್ಗೆ ಆನೆ ನಮ್ಮ ಅಕ್ಕನ ಮನೆ, ಅಕ್ಕನ ಮಗಳ ಮನೆ ಎಲ್ಲ ಬಂದು ಹೊಡೀತು. ಒಂದ್ ಕಡೆ ನೀರು, ಒಂದ್ ಕಡೆ ಆನೆ ಬಂದು ಹೊಡೆದಿದ್ದು. ಇಲ್ಲಿ ಅಧಿಕಾರಿಗಳು ನಮ್ಮ ಸರ್ಕಾರದವರು ಬರ್ತಾರೆ, ಅಲ್ಲಿ ಬಾವಿಗೆ ಬರ್ತಾರೆ, ಆಶ್ರಮ ಸ್ಕೂಲು ಬರ್ತಾರೆ. ಒಂದು ಸರಿ ಆದರೂ ಆಡಿ ಒಳಗಡೆ ನುಗ್ಗಿದಾರಾ? ಆಡಿ ಅವ್ರ ಕಷ್ಟ ಹೆಂಗೆ ಅಂತ ನೋಡಿದಾರಾ? ಇಲ್ಲ. ಮನೆಗಳಿಲ್ಲ. ನಾವು ಕಬಿನಿ ನದಿ ಪಕ್ಕ ಇದ್ದೀವಿ. ಬಂದವ್ರು ಏನು ಹೇಳಿದ್ ಗೊತ್ತಾ? ನಿಮ್ಗೆ ಅಲ್ಲಿ ಒಳ್ಳೊಳ್ಳೆ ಮನೆ ಕಟ್ಟಿದ್ದೀವಿ, ಅಲ್ಲಿಗೆ ಹೊಂಟೋಗಿ, ಈ ಕಾಡಲ್ಲಿ ಯಾಕೆ ಇರ್ತಾರೆ ಅಂತ. ನಾವು ಹುಟ್ಟಿ ಬೆಳೆದ್ರದೇ ಕಾಡಲ್ಲಿ.
ಹಾಂ, ಕಾಡಲ್ಲೇ ನಾವು ಜೀವನ ಮಾಡೋದು. ನಾವು ಹೆಂಗೆ ಆನೆ ಬಂತು ಅಂತ ಹೇಳ್ಬಿಟ್ಟು ಆ ಊರು ಬಿಟ್ಟು ನಮಗೆ ಊರು ಬರೋಕ್ಕಾಯ್ತದ? ಕಾಡು ಬಿಟ್ಟು ಬರೋ ಅಧಿಕಾರಿಗಳು ಹೇಳೋದು ಹಂಗೆ. ಯಾರು ನನಗೆ ಅಧಿಕಾರಿಗಳ ಹೆಸರು ಗೊತ್ತಿಲ್ಲ, DC ಗೊತ್ತಿಲ್ಲ, AC ಗೊತ್ತಿಲ್ಲ, ಒಬ್ರು ನನಗೆ ಗೊತ್ತಿಲ್ಲ. ಯಾರೊಬ್ರು ಬಂದರು, ಅವ್ರು ಬಂದ್ಬಿಟ್ಟು ಮಾತಾಡಿದ ಹಂಗೆ, ನೀವೊಂದು ಕೆಲಸ ಮಾಡಿ, ನಿಮ್ಗೆ ಆಡಿಯೋರಿಗೆ ಬೇಕಾಗಿ ಮನೆ ಕಟ್ಟಿದ್ದೀವಲ್ಲ, ಅಲ್ಲೇ ವಾಸ ಮಾಡಿ, ಸುಮ್ಮನೆ ಇಷ್ಟು ಇಷ್ಟು ಕಷ್ಟಪಡ್ತೀರ ಕಾಡಲ್ಲಿ. ಆಗ ನಾನಂದೆ, ನಮ್ಮ ಅಜ್ಜ ತಾತ ನಮ್ಮ ತಂದೆ ತಾಯಿ ಎಲ್ಲ ತೀರೋದ್ರು, ಅವರೆಲ್ಲ ತೀರೋರು ಇಲ್ಲನೇ. ನಮ್ಮ ಕಲ್ಲು ಬಂಡೆಗಳು ನಮ್ಮ ದೇವರು, ಅದೆಲ್ಲ ಇಲ್ಲಿದೆ. ನಾವು ಹಂಗೆ ಊರಿಗೆ ಹೋಗೋರಲ್ಲ, ನಮ್ಮ ಕಾಡಲ್ಲಿದ್ದೀವಿ ನಾವು, ಕಾಡಲ್ಲಿ ಮನೆ ಕೊಡಿ ಅಂದಾಗ, ಅಮ್ಮ ನೀನೇ ಮಾಡ್ಕೋ, ಸ್ವಲ್ಪ ಏನಾರು ಈಸ್ಬಿಟ್ಟು ಸೀಟು ಗೀಟು ಈಸ್ ಪೊತ್ಕೊಂಬಂದ್ರು ಅಧಿಕಾರಿಗಳು. ಸೀಟು ಗೀಟು ಈಸ್ಬಿಟ್ಟು ಪೊತ್ಕೊ ಅಂತ. ನಮ್ಮ ಅಕ್ಕ, ನಾನು ಕೆಲ್ಸಕ್ಕೆ ಕೇರಳಕ್ಕೆ ಹೋಯ್ತೀನಿ, ಕೇರಳದಲ್ಲಿ ಈ ಥರ ಎಲ್ಲ ಆಗಿದೆ, ಅಲ್ಲಿ ಕೇರಳಕ್ಕೆ ಹೋಗೋದು ನನಗೆ ಗೊತ್ತಿದೆ, ಅಲ್ಲಿ ಸರ್ಕಾರ ನಮ್ಮ.